ಪ್ರಕಾಶ್ ಅವರು, ಎಡಗಡೆ ಸಿ ಎಂ ಆರ್ ಶ್ರೀನಾಥ್ ಅವರು. ಏನ್ ನಮ್ಮ ವಿರೋಧಿಗಳು ಈ ಚುನಾವಣೆ ಬಗ್ಗೆ ಸಿ ಎಂ ಅವರನ್ನ ಎತ್ಕಟ್ಟೋದು, ವರ್ತೂರು ಪ್ರಕಾಶ್ ಅಣ್ಣವ್ರನ್ನ ಮಾತಾಡ್ದಿದಂಗೆ ಮಾಡೋದು, ಮತ್ತೆ ಅವರ ವೈಯಕ್ತಿಕ ವಿಷಯಗಳನ್ನ ಎತ್ತೋದು. ನಿಮ್ಗೆ ತಾಕತ್ತು ದಮ್ ಇದ್ದಿದ್ರೆ ತಾಕತ್ತು ದಮ್ ಇದ್ದಿದ್ರೆ ನೀವು ಅಭಿವೃದ್ಧಿ ಬಗ್ಗೆ ಮಾತಾಡ್ಬೇಕಾಯ್ತು. ಅಭಿವೃದ್ಧಿ ಬಗ್ಗೆ ಬಿದ್ದು ನಮ್ಮ ನಮಗೆ ತೊಂದರೆ ಕೊಡೋದು, ಏನೋ ಆಡಳಿತನ ಕೈಗೊಂಬೆ ಹಂಗ್ ಮಾಡ್ಕೊಳ್ಳೋದು, ಪೊಲೀಸ್ ಇಲಾಖೆನ ಕೈ ಕೈಗೊಂಬೆ ಮಾಡೋದು, ನಮ್ಮ ಕಾರ್ಯಕರ್ತರು ಅಟ್ಲೀಸ್ಟ್ ಪಾಂಪ್ಲೆಟ್ ಕೊಡೋಕ್ ಕೂಡ ಬಿಟ್ಟಿರಲಿಲ್ಲ. ನಾನು ಮೊದಲೇ ಹೇಳಿದ್ದೆ, ಹತ್ತರಿಂದ ಹನ್ನೆರಡು ಸೀಟ್ ನಾವು ಗೆಲ್ತೀವಿ ಅಂತ. ಒಂದೇನ ಎರಡು ಹತ್ತು ಮ ಹತ್ತು ಮಠ, ಇನ್ನೊಂದು ಮಾತ್ರ ಎರಡು ಎಂಟು ಮತದಿಂದ ನಾವು ಸೋತಿದ್ದೀರಿ. ಇವತ್ತು ಇಡೀ ಜಿಲ್ಲೆಗೆ ಕೇವಲ ಇದು ಕುರುಗಲ್ಲು ವೇಮಗಲ್ ಪಟ್ಟಣ ಪಂಚಾಯತಿಗೆಲ್ಲ, ಕೋಲಾರ ವಿಧಾನಸಭೆ ಚು- ಇದಕ್ಕೆಲ್ಲ ಕ್ಷೇತ್ರಕ್ಕೆಲ್ಲ, ಕೋಲಾರ ಜಿಲ್ಲೆಗೆ ಕಾಂಗ್ರೆಸ್ ವಿರೋಧಿ ಅಲೆ ಇವತ್ತು ಸ್ಟಾರ್ಟ್ ಆಗಿದೆ. ಬರ್ದಿಕ್ಕೊಳ್ರಿ. ಇನ್ ಮುಂದಕ್ಕೆ ಏನಿದ್ರೇನು ಎನ್ ಡಿ ಯಾವ ಎನ್ ಡಿ ಬರ್ತದೆ. ಇವತ್ತು ಕಾಲಕ್ಕೆ ಚಕ್ರ ಕಟ್ಕೊಂಡು ನಮ್ಮ ಪ್ರಕಾಶ್ ಅಣ್ಣ, ನಮ್ಮ ಸಿ ಎಂ ಆರ್ ಶ್ರೀನಾಥ್, ನಮ್ಮ ಬೆಗ್ಲಿ ಪ್ರಕಾಶ್ ಅಣ್ಣ, ನಮ್ಮ ನಟರಾಜ್ ಅಣ್ಣ, ಮೋನಿ ಬಾಬು ಅವರು, ಎಂಟೈರ್ ಜಿಲ್ಲಾ ಟೀಮ್ಗಳು, ಬಿಜೆಪಿ, ಜೆಡಿಎಸ್ ಅದು ಬಿಟ್ಟು ಆ ಭಾಗದ ನಾಯಕರು, ಹಿರಿಯರು, ಈ ಮ- ಮ- ಮಾತೆಯರು ಎಲ್ಲ ಕೆಲಸ ಮಾಡೋದಕ್ಕೆ ಇವತ್ತು ಕಾಂಗ್ರೆಸ್ ವಿರೋಧಿ ಅಲೆ ಎಷ್ಟಿತ್ತಂತ ಈ ಮತ ಈ ಮತ ಕೊಟ್ಟಿರೋದ್ರ ಮುಖಾಂತರ ನಿಮ್ಗೆ ತೋರಿಸ್ಕೊಟ್ಟಿದೆ. ಮುಂದೆ ನಾವೇನು ಕುರುಗಲ್ ವೇಮಗಲ್ ಪಟ್ಟಣ ಪಂಚಾಯತಿನ ಅಭಿವೃದ್ಧಿ, ಸರ್ವತೋಮುಖ ಅಭಿವೃದ್ಧಿ ಮಾಡೋ ಮುಖಾಂತರ ಕಾಂಗ್ರೆಸ್ಗೆ ತಕ್ಕದಂತ ಉತ್ತರ ಕೊಡ್ತೀವಿ ಅಂತ ಹೇಳಿ ಎಲ್ಲ ಮತದಾರರಿಗೂ ಈ ಒಂದು ಗೆಲುವನ್ನ ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಮುಂದೆ ಏನ್ ನಮ್ಮ ವಿಜೇಂದ್ರಣ್ಣವ್ರಾಗ್ಬೋದು, ನಮ್ಮ ಏನು ಆ, ಕುಮಾರಸ್ವಾಮಿ ಆಗ್ಬೋದು, ನಿಖಿಲರಾಗ್ಬೋದು, ಯಡಿಯೂರಪ್ಪನವರಾಗ್ಬೋದು, ನಮ್ಮ ಮಂಜುನಾಥ್ ಗೌಡರಾಗ್ಬೋದು, ಬಿ ಪಿ ವೆಂಕಟಮುನಿಯಪ್ಪ ಅವರು, ವೈ ಎನ್ ನಾರಾಯಣಸ್ವಾಮಿ ಅವರು, ಎಲ್ಲರೂ, ಮುನ್ಸ್ವಾಮಿ ಅವರು, ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟು ಅವರೆಲ್ಲ ಸಹಕಾರದಿಂದ ನಾವು ಇವತ್ತು ಜಯಶೀಲರಾಗಿದ್ರೆ ಈ ಎನ್ ಡಿ ಎ ಮೈತ್ರಿ ಇನ್ನೂ ಹೆಚ್ಚು ಯಶಸ್ವಿಯಾಗಿ ನಾವು ಮಾಡ್ತೀವಿ ಅಂತ ನಾವು ಈ ಮೂಲಕ ಹೇಳ್ತಾ ಇದ್ದೀವಿ. ಜೈ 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 ಕರ್ನಾಟಕ.
ಕಾಂಗ್ರೆಸ್.